ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಹಿಂದಿನ ಸಂಚಿಕೆಗಳಲ್ಲಿ ಬಹಳಷ್ಟು ವಶೀಕರಣ ತಂತ್ರಗಳನ್ನು ನಿಮಗೆ ತಿಳಿಸಿಕೊಟ್ಟಿದ್ದೆ. ಇಂದು ಒಂದು ಹೊಸ ತಂತ್ರದೊಂದಿಗೆ ಬಂದಿದ್ದೇನೆ. ಈ ಒಂದು ತಂತ್ರವನ್ನ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಕೂಡ ಬಳಸ್ತಾ ಇದ್ರು ಅಂತ ಹೇಳ್ತಾ ಇಂದಿನ ಈ ಒಂದು ಸಂಚಿಕೆಯನ್ನ ಪ್ರಾರಂಭಿಸೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ ವೀಕ್ಷಕರೇ, ಕರೆ ಮಾಡಿ ಶೀಘ್ರದಲ್ಲಿ ಶತಸಿದ್ಧ ಶಾಶ್ವತ ಪರಿಹಾರವನ್ನ ಮಾಡಿಕೊಡಲಾಗ್ತದೆ. ಮೊದಲನೇದಾಗಿ ಒಂದು ವಶೀಕರಣ ತಂತ್ರವನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಶೀಕರಣ ತಂತ್ರಕ್ಕೆ ಬೇಕಾಗುವಂತಹ ವಸ್ತುಗಳು ಯಾವ್ದಪ್ಪ ಅಂದ್ರೆ, ಒಂದು ಹಿತ್ತಾಳೆ ಅಥವಾ ಒಂದು ತಾಮ್ರದ ತಗಡನ್ನ ನೀವು ತಗೋಬೇಕಾಗುತ್ತೆ. ಒಂದು ತಾಮ್ರದ ತಗಡನ್ನ ನೀವು ತಗೋಬೇಕಾಗುತ್ತೆ ವೀಕ್ಷಕರೇ. ಆ ಒಂದು ನೋಡಿ, ಈ ರೀತಿಯಾಗಿರ್ತಕ್ಕಂತಹ ಒಂದು ತಾಮ್ರದ ತಗಡನ್ನ ನೀವು ತಗೋಬೇಕಾಗುತ್ತೆ. ಆಯ್ತಲ್ಲ? ಈ ರೀತಿಯಾಗಿರ್ತಕ್ಕಂತಹ ಒಂದು ತಾಮ್ರದ ತಗಡನ್ನ ತೆಗೆದುಕೊಂಡು, ಹಾಗೆ ಎರಡು ವೀಳ್ಯದೆಲೆಯನ್ನು ತೆಗೆದುಕೊಂಡು, ಆಯ್ತಲ್ಲ, ಒಂದು ತಾಯತವನ್ನು ತೆಗೆದುಕೊಳ್ಬೇಕಾಗ್ತದೆ. ಹಾಗೆ ಕಪ್ಪು ನೂಲಿನ ಸಹಾಯದಿಂದ ಈ ಒಂದು ವಶೀಕರಣ ಸಾಧ್ಯ ಆಗ್ತದೆ. ಯಾವ ರೀತಿ ಮಾಡೋದಪ್ಪ ಅಂತ ನೋಡೋದಾದ್ರೆ, ಮೊದಲಿಗೆ ಒಂದು ತಗಡನ್ನ ತೆಗೆದುಕೊಂಡು ಆ ತಗಡಿನ ಮೇಲೆ ನಾವು ಹೇಳ್ತಕ್ಕಂತಹ ಒಂದು ಮಂತ್ರವನ್ನ ನೀವು ಬರಿಬೇಕಾಗ್ತದೆ. ಈ ಒಂದು ಮಂತ್ರವನ್ನ ಈ ಒಂದು ತಗಡಿನ ಮೇಲೆ ಬರಿಬೇಕಾಗ್ತದೆ. ಯಾವ್ದಪ್ಪ ಮಂತ್ರ ಅಂತ ನೋಡೋದಾದ್ರೆ, ಓಂ ಹ್ರೀಂ ಶ್ರೀಂ ಕಾಮಿನಿ ಮಮ ವಶಂ ಸ್ವಾಹ. ಆಯ್ತಲ್ಲ? ಈ ಒಂದು ಮಂತ್ರವನ್ನ ಬರ್ಕೊಳ್ಳಿ. ಓಂ ಹ್ರೀಂ ಶ್ರೀಂ ಕಾಮಿನಿ ಮಮ ವಶಂ ಸ್ವಾಹ. ಈ ಒಂದು ಮಂತ್ರವನ್ನ ಈ ರೀತಿಯಾದಂತಹ ತಗಡಿನ ಮೇಲೆ ಬರೆದುಕೊಳ್ಳಿ ವೀಕ್ಷಕರೇ. ಹಾಗೇನೆ ಎರಡು ವೀಳ್ಯದ ಎಲೆಯನ್ನು ತೆಗೆದುಕೊಳ್ಳಿ. ಎರಡು ವೀಳ್ಯದ ಎಲೆ ಮೇಲೆ ಒಂದು ಎಲೆಯ ಮೇಲೆ ನಿಮ್ಮ ಹೆಸರನ್ನ ಬರೀರಿ, ಪುರುಷನ ಹೆಸರನ್ನ ಬರೀರಿ, ಇನ್ನೊಂದರಲ್ಲಿ ಸ್ತ್ರೀಯ ಹೆಸರನ್ನ ಬರೆದುಕೊಳ್ಳಿ. ಆಯ್ತಲ್ಲ? ಒಂದರಲ್ಲಿ ಪುರುಷನ ಹೆಸರು, ಒಂದರಲ್ಲಿ ಸ್ತ್ರೀಯ ಹೆಸರನ್ನ ಬರೆದುಕೊಳ್ಳಿ. ಹಾಗೇನೆ ಈ ಒಂದು ತಾಯ್ತವನ್ನ ತೆಗೆದುಕೊಳ್ಳಿ. ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರು ಈ ಒಂದು ತಾಯ್ತವನ್ನ ಧರಿಸ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಅವರು ಈ ತಾಯ್ತವನ್ನ ಈ ಒಂದು ಕಪ್ಪು ನೂಲಿನಲ್ಲಿ ಧರಿಸ್ಕೊಳ್ಬೇಕಾಗ್ತದೆ. ಹೀಗೆ ಮಾಡೋದ್ರಿಂದ ಅವರು ನಿಮ್ಗೆ ವಶೀಕರಣ ಆಗ್ತಾರೆ. ಆಯ್ತಲ್ಲ? ಈ ತಾಯ್ತದ ಒಳಗೆ ಏನ್ ಮಾಡ್ಬೇಕಂದ್ರೆ, ಈ ಒಂದು ತಗಡಲ್ಲಿ ಬರ್ದಿರ್ತಿರಲ್ಲ, ಈ ಒಂದು ತಗಡನ್ನ ಈ ಒಂದು ಯಂತ್ರದ ಒಳಗೆ ಸೇರಿಸ್ಕೊಳ್ಬೇಕಾಗ್ತದೆ. ಯಾವ ರೀತಿಯಾಗಿ ಸೇರಿಸ್ಕೊಳ್ಬೇಕಂದ್ರೆ, ಇದನ್ನ ಸಂಪೂರ್ಣವಾಗಿ ಮಡಚಿದ ನಂತರದಲ್ಲಿ ಇದರ ಒಳಗಡೆ ಸೇರಿಸ್ಕೊಳ್ಳಿ. ಈ ಒಂದು ತಾಯ್ತದ ಒಳಗಡೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಇದಕ್ಕೆ ಒಂದು ಕಪ್ಪು ನೂಲನ್ನ ಹಾಕೊಳ್ಳಿ ವೀಕ್ಷಕರೇ. ಕಪ್ಪು ನೂಲನ್ನ ಹಾಕಿಕೊಂಡು ನೀವು ಅವರಿಗೆ ಇದನ್ನ ಧರಿಸ್ಕೊಳ್ಳೋದಕ್ಕೆ ಕೊಡಿ.
ಆಯ್ತಲ್ಲ? ಈ ರೀತಿಯಾಗಿ ಮಾಡಿಕೊಂಡು ಒಂದು ವಶೀಕರಣವನ್ನ ಮಾಡ್ಕೋಬಹುದು. ಈ ಪುರುಷ ಹಾಗೂ ಸ್ತ್ರೀ ಅಂತಕ್ಕಂತಹ ಎರಡು ಎಲೆಗಳ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಅರಸಿನವನ್ನ ಸಮರ್ಪಣೆ ಮಾಡ್ಕೊಳ್ಳಿ. ಒಂದು ಎರಡರ ಮೇಲೂ ಸ್ವಲ್ಪ ಅರಸಿನವನ್ನ ಸಮರ್ಪಣೆ ಮಾಡಿಕೊಳ್ಳಿ. ಹಾಗೆ ಸ್ವಲ್ಪ ಕುಂಕುಮವನ್ನ ಸಮರ್ಪಣೆಯನ್ನ ಮಾಡಿಕೊಳ್ಳಿ. ಹಾಗೂ ನೀವು ಅಲ್ಲಿ ಬರ್ತಿರ್ತಕ್ಕಂತಹ ಒಂದು ಮಂತ್ರ ಏನಿದೆಯಲ್ಲ, ಓಂ ಹರೀಂ ಶ್ರೀಂ ಕಾಮಿನಿ ಮಮ ವಶಂ ಸ್ವಾಹ ಅಂತ ಆ ಒಂದು ಮಂತ್ರವನ್ನ ಇಲ್ಲಿ 108 ಬಾರಿ ಜಪವನ್ನ ಮಾಡ್ಕೊಳ್ಳಿ. 108 ಬಾರಿ ಜಪವನ್ನ ಮಾಡಿದ ನಂತರದಲ್ಲಿ ಪುರುಷನ ಎಲೆಯಲ್ಲಿ ಇರ್ತಕ್ಕಂತಹ ಈ ಒಂದು ಎಲೆಯನ್ನ ಆ ಸ್ತ್ರೀಯ ಮನೆ ಮುಂದೆ ಅಥವಾ ಸ್ತ್ರೀ ವಾಸವಿರುವಂತಹ ಜಾಗ ಆಗಿರ್ಬೋದು, ಅಥವಾ ಸ್ತ್ರೀ ಓಡಾಡುವಂತಹ ಜಾಗ ಆಗಿರ್ಬೋದು, ಅಥವಾ ಸ್ತ್ರೀ ಪ್ರತಿದಿನ ನಡೆದಾಡುವಂತಹ ಮೂರು ರಸ್ತೆ ಸೇರುವಂತಹ ಜಾಗ ಆಗಿರ್ಬೋದು, ಆ ಜಾಗದಲ್ಲಿ ಇಟ್ಟು ಬನ್ನಿ. ಹಾಗೇನೆ ಈ ಒಂದು ಸ್ತ್ರೀ ಅಂತ ಬರೆದಿರ್ತಕ್ಕಂತಹ ಎಲೆ ಇದೆಯಲ್ಲ, ಅದನ್ನ ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಟುಕೊಳ್ಳಿ ವೀಕ್ಷಕರೇ. ಈ ರೀತಿಯಾಗಿ ಇಟ್ಟುಕೊಳ್ಳೋದ್ರಿಂದ ಖಂಡಿತವಾಗ್ಲೂ 3 ದಿನದಲ್ಲಿ ಅವ್ರು ನಿಮಗೆ ವಶೀಕರಣ ಆಗ್ತಾರೆ. ಹಾಗೆ ಈ ತಾಯ್ತವನ್ನ ಅವರಿಗೆ ಕಟ್ಟೋದಕ್ಕೆ ಕೊಡಿ. ಈ ತಾಯ್ತವನ್ನ ಅವರು ಧರಿಸಿದರೆ ಕೇವಲ 3 ದಿನದಲ್ಲಿ ಅವರು ನಿಮಗೆ ವಶೀಕರಣ ಆಗ್ತಾರೆ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ ಶತಸಿದ್ಧ ಶಾಶ್ವತ ಪರಿಹಾರವನ್ನ ಮಾಡಿಕೊಡ್ತೇವೆ. ಹಾಗೇನೇ ಇದನ್ನ ಯಾವುದೇ ರೀತಿಯಾದಂತಹ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ಮುಗಿಸ್ತಾ ಇದೀವಿ. ಎಲ್ರಿಗೂ ಒಳ್ಳೆಯದಾಗ್ಲಿ, ಎಲ್ರಿಗೂ ಶುಭವಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ ವೀಕ್ಷಕರೇ.